ನಮಸ್ಕಾರ, News18 digital ಕಂಟೆಂಟ್ಗೆ ಸ್ವಾಗತ. ನಾನು ಗಣೇಶ್ ಸಾಹೇಬ್ರಗಟ್ಟೆ, ಉಡುಪಿ ಜಿಲ್ಲಾ ವರದಿಗಾರ. ಚಳಿಗಾಲ ಪ್ರಾರಂಭವಾಗ್ತಿದ್ದಂತೆ ಉಡುಪಿ ಜಿಲ್ಲೆ ಪ್ರವಾಸಿಗರನ್ನ ಸೆಳೆಯುತ್ತದೆ. ಅಂದ್ರೆ ಇಲ್ಲಿ ಆಧ್ಯಾತ್ಮದ ಕೇಂದ್ರ ಒಂದ್ ಕಡೆ ಆದ್ರೆ, ಸಮುದ್ರದ ತಪ್ಪಲೊಂದು ಬೀಚಿನ ಪ್ರದೇಶ ಒಂದ್ ಕಡೆ ಆಗ್ತದೆ. ಮೇಲಿನ ಘಟ್ಟದ ತಪ್ಪಲು ಪ್ರದೇಶ ಅಂದ್ರೆ ಪಶ್ಚಿಮ ಘಟ್ಟದ ತಪ್ಪಲಿಂದ ಹಿಡಿದು ಈಚೆ ಅರಬ್ಬಿ ಸಮುದ್ರದ ನಡುವೆ ಒಂದಿಷ್ಟು ಪ್ರೇಕ್ಷಣೀಯ ಸ್ಥಳಗಳಿರ್ತದೆ. ಅದರ ನಡುವೆ ಒಂದಿಷ್ಟು ಸಾಲು ಸಾಲು ದೇವಸ್ಥಾನಗಳ ಇರ್ತದೆ. ಆಧ್ಯಾತ್ಮಕ್ಕೆ ಬರುವಂತ ಒಂದಿಷ್ಟು ಪ್ರವಾಸಿಗರು ಆ ದೇವಸ್ಥಾನ ಹತ್ತ ಸೆಳೆದ್ರೆ, ಈ ನಡುವೆ ಬೀಚ್ಗಳು ಆ ಪ್ರವಾಸಿಗರನ್ನ ಸೆಳೆಯುತ್ತದೆ. ಅದರಲ್ಲಿ ಪ್ರಮುಖವಾಗಿ ಮಲ್ಪೆ ಬೀಚು ಇಡೀ ದೇಶಾದ್ಯಂತ ಹೆಸರು ಮಾಡಿರುವಂತದ್ದು. ಅಂದ್ರೆ ದಿನ ಒಂದಕ್ಕೆ 1000ಕ್ಕೂ ಅಧಿಕ ಮಂದಿ ಈ ಬೀಚಲ್ಲಿ ಬಂದು ಮಿಂದೆದ್ದು ಒಂದಿಷ್ಟು ಪುಳಕರಾಗ್ತಾರೆ.
ಹಲೋ, ನಮಸ್ತೆ. ನಾನು ಡಾಕ್ಟರ್ ದೇವಮ್ಮ ಅಂತ, retired professor from Tumakuru. So we are visiting all these places for our ಕನ್ನಡದಲ್ಲಿ ನಮ್ಮ ನಿಜವಾದ ಸಂತೋಷವನ್ನು ಅನುಭವಿಸೋದಕ್ಕೋಸ್ಕರವಾಗಿ ನಾವು ಈ ಎಲ್ಲ ಸ್ಥಳಗಳಿಗೆ ಪ್ರವಾಸವನ್ನು ಕೈಗೊಂಡಿದ್ದೇವೆ. ನನ್ನ ಮಗಳು ನನ್ನ ಈ ದಿನವನ್ನು ವಿಶೇಷ ಮಾಡಬೇಕು ಅಂತ ಹೇಳಿ ಇಲ್ಲಿ ಕರ್ಕೊಂಬಂದು, ನನಗೆ ಈ ಸೆಂಟ್ ಮೇರೀಸ್ ಐಲ್ಯಾಂಡನ್ನು ನೋಡಬೇಕು ಅಂತಕ್ಕಂಥದ್ದು ನನ್ನ ಜೀವಮಾನದ ಕನಸಾಗಿತ್ತು. ಎಷ್ಟೋ ಸಾರಿ ನಾವಿಲ್ಲಿ ಬಂದಿದ್ದರೂ ಕೂಡ, ಮಲ್ಪೆಗೆ ಬಂದಿದ್ದರೂ ಕೂಡ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ವಿಸಿಟ್ ಮಾಡೋಕ್ಕಾಗಿರಲಿಲ್ಲ ನಮಗೆ, because of time. So ನಾವು ಬರೋದಷ್ಟೊತ್ತಿಗೆ ಇಲ್ಲಿ ಟೈಮಿಂಗ್ಸ್ ಮುಗ್ದೋಗ್ತಾ ಇತ್ತು. ಈ ಸರಿ ನಾವು ಪ್ಲ್ಯಾನ್ ಮಾಡಿಕೊಂಡು ಅಟ್ ಎನಿ ಕಾಸ್ಟ್ ನಾವು ಸೆಂಟ್ ಮೇರೀಸ್ ಐಲ್ಯಾಂಡ್ ನೋಡಲೇಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಿನ್ನೆ ರಾತ್ರಿಯೇ ಬಂದು ಮಲ್ಪೆನಲ್ಲಿ ಉಳಿದಿದ್ದು. ಬೆಳಗ್ಗೆ ಫಸ್ಟ್ ಬ್ಯಾಚಿಗೆ ನಾವು ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಹೋಗಿದ್ದೇವೆ. ತುಂಬ ಸುಂದರವಾಗಿರ್ತಕ್ಕಂಥ ಸ್ಥಳ. ಎಷ್ಟೊಂದು ಫಿಲ್ಮ್ ಶೂಟಿಂಗಲ್ಲೆಲ್ಲ ನೋಡಿದಾಗ ನಾವು ಅಲ್ಲಿ ಹೋಗ್ಬಹುದು ಅಂತಕ್ಕಂಥ ಒಂದು ಆಸೆ ನಮ್ಗೆ ಆವಾಗಲಿಂದನೂ ಇತ್ತು. ಹಾಗಾಗಿ ಇಲ್ಲಿ ಬಂದ್ವಿ. ನಂತರ ಈಗ ಇಲ್ಲಿ ಮಲ್ಪೆ ಬೀಚಲ್ಲಿದ್ದೀವಿ. ನೋಡಿದ್ರೆ ಕಣ್ಣು ಮನ ತುಂಬಿ ಬರುತ್ತೆ. ಯಾಕಂದರೆ ಸಾಕಷ್ಟು ಮಕ್ಕಳಿದ್ದಾರೆ. ವೀಕೆಂಡ್ ಅಲ್ಲದೆ ಹೋದರೂ ಕೂಡ, ಇವತ್ತು ಶುಕ್ರವಾರ ಆದರೂ ಕೂಡ ಸಾಕಷ್ಟು ಜನ ಮಕ್ಕಳು ಪೇರೆಂಟ್ಸ್ ಜೊತೆ ಇಲ್ಲಿ ಬಂದಿದ್ದಾರೆ. ಅವರು ತಮ್ಮ ಸಮಯವನ್ನು ಬಹಳ ಆನಂದಮಯವಾಗಿ, ಬಹಳ ಖುಷಿಯಿಂದ ಕಳೀತಾ ಇದ್ದಾರೆ. ಅದು ನೋಡಿದ್ರೆ ನಮಗೂ ಚಿಕ್ಕ ವಯಸ್ಸಿನ ನೆನಪಾಗತ್ತೆ. ಮತ್ತು ಮಕ್ಕಳಿಗೆ ನಾವು ಯಾವಾಗಲೂ ತರಗತಿಯಲ್ಲಿ ಕೂರಿಸ್ಕೊಂಡು ಪಾಠ ಮಾಡೋದು ಇದನ್ನೇ ಹೇಳಿದಾಗ ಆಗದೆ ಇರತಕ್ಕಂಥ ಎಷ್ಟೊಂದು ಸ್ಪಷ್ಟತೆ ಅನುಭವಗಳು ಇಲ್ಲಿ ನಿಜವಾಗಿ ಕೂಡ ಅವರಿಗೆ ಸಿಗ್ತಕ್ಕಂಥದ್ದು. ಒಂದು ಸಮುದ್ರ ಅಂದರೆ ಹೇಗಿರುತ್ತೆ, ಒಂದು ಐಲ್ಯಾಂಡ್ ಅಂದರೆ ಹೇಗಿರುತ್ತೆ, ಸ್ಕೈವಾಕ್ ಹೇಗಿರುತ್ತೆ, ಸನ್ಸೆಟ್ಟನ್ನು ನೋಡುವಂಥದ್ದು. ಸೊ ಪ್ಯಾರಾಚೂಟಲ್ಲಿ ಸ್ಕೈ ಡೈವ್ ಮಾಡಿದಾಗ ಆಗುವಂಥ ಅನುಭವ ಬಹಳ ಥ್ರಿಲ್ಲಿಂಗ್ ಆಗಿರುತ್ತೆ. ಇದೆಲ್ಲವನ್ನ ಎಂಜಾಯ್ ಮಾಡಿದಾಗ ಜೀವನ ಸಾರ್ಥಕ ಅಂತ ಅನ್ನಿಸ್ಕೊಳ್ಳುತ್ತೆ. ಇವತ್ತು ನನ್ನ ದಿನ ವಿಶೇಷವಾಯಿತು ಅಂತ ನನಗಾದರೂ ಅನಿಸುತ್ತೆ. ಯಾಕಂದರೆ ಹೊರಗಿನ ದೇಶಗಳಲ್ಲಿ ನೋಡಿದಾಗ ಅಲ್ಲಿರ್ತಕ್ಕಂಥ ಸೌಂದರ್ಯವೂ ಇಷ್ಟೇ ಇರುತ್ತೆ. ಆದರೆ ಅವರು ಅದನ್ನು ಹೈಲೈಟ್ ಮಾಡಿ ತೋರಿಸಿದಾಗ ಸ್ಥಳಗಳು ಬಹಳ ಚೆನ್ನಾಗಿದೆಯೇನೋ ಅನ್ನತಕ್ಕಂಥ ಒಂದು ರಮಣೀಯತೆಯನ್ನು ಪಡ್ಕೊಳ್ಳುತ್ತೆ. ನಮ್ಮ ಸ್ಥಳಗಳು ಅದಕ್ಕಿಂತ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ. ಸೊ ನಾವೀಗ ಹೋಗಿದ್ವಿ ಬೋಟಿಂಗ್ ಅಂತ. ಅದು ನೋಡಿದ್ರೆ ನಮಗೆ ಒಳ್ಳೆಯ ಫಾರಿನ್ ಕಂಟ್ರಿನಲ್ಲಿ ನೋಡ್ದಂಗೆ ಅನಿಸುತ್ತೆ. ಅದನ್ನು ನಾವೊಂದು TV ಪ್ರೋಗ್ರಾಮಲ್ಲಿ ಇದನ್ನು ನೋಡಿದಾಗ ಓ ಎಷ್ಟು ಅದ್ಭುತ ಅಂತ ಅನಿಸುತ್ತೆ. ಅಂಥ ಸ್ಥಳಗಳು ನಮ್ಮಲ್ಲೂ ಇದ್ದಾವೆ ಅನ್ನೋದನ್ನು ಗುರುತುಪಡಿಸಿ ಈ ಪ್ರವಾಸೋದ್ಯಮದವರು ಸಾಕಷ್ಟು ಶ್ರಮ ತಗೊಂಡು ಇವೆಲ್ಲವನ್ನು ಅಭಿವೃದ್ಧಿಪಡಿಸಿ ಜನರಿಗೆ ಒಂದು ರಸದೌತಣವನ್ನೇ ನೀಡ್ತಾ ಇದ್ದಾರೆ. ಸೊ ಇದನ್ನು ಜನರು ಕೂಡ ಸಾಕಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಪ್ರೈಸಸ್ಸು ಇವೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ. ಅವೆಲ್ಲ ಸ್ವಲ್ಪ ಕಡಿಮೆ ಆದರೆ, ಅಫೋರ್ಡಬಲ್ ಅಂತ ಅನಿಸಿದ್ರೆ ಇನ್ನು ಸಾಮಾನ್ಯ ಜನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವುಗಳೆಲ್ಲದರ ಒಂದು ಲಾಭ ಪಡಿಬೋದು ಅಂತ ಅನಿಸುತ್ತೆ. ಮತ್ತು ಈ ಪ್ರವಾಸೋದ್ಯಮದಿಂದ ಸಾಕಷ್ಟು ಉಳ್ಕೊಳ್ಳೋದಕ್ಕೆ ಕೂಡ ವ್ಯವಸ್ಥೆಗಳನ್ನೆಲ್ಲವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಕರ್ನಾಟಕದ ಪ್ರವಾಸೋದ್ಯಮ ಇಲಾಖೆಯವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಮಲ್ಪೆ ಬೀಚನ್ನು ಕೂಡ ಬಹಳ ಚೆನ್ನಾಗಿ ಇಲ್ಲಿ ಮೇಂಟೈನ್ ಮಾಡಿದ್ದಾರೆ. ಇಷ್ಟೊಂದು ಆಟಗಳೆಲ್ಲ ಇದೆ, ಮಕ್ಕಳು ಅದನ್ನು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಪೇರೆಂಟ್ಸು ಕೂಡ ಅದನ್ನು ಕರ್ಕೊಂಡು ಬಂದು ಅವರು ಸುರಕ್ಷಿತವಾಗಿ ತಮ್ಮ ಮಕ್ಕಳ ಜೊತೆಗೆ ಅವರು ಕೂಡ ಎಂಜಾಯ್ ಮಾಡಬಹುದು. ಸೊ ಇಂಥವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ನಾನು.
ನಾವು ಇಲ್ಲಿ ಮಲ್ಪೆ ಬೀಚ್ಗೆ ಅಂತ ಬಂದಿದ್ದೀವಿ. ಇಲ್ಲಿ ಸೆಂಟ್ ಮೇರಿಸ್ ಐಲ್ಯಾಂಡ್ ನೋಡಿದ್ವಿ ಬೆಳಗ್ಗೆ. ಅಲ್ಲಿ ಸೆಂಟ್ ಮೇರಿಸ್ ಐಲ್ಯಾಂಡ್ಗೆ ಹೋದಾಗ ಒಂದು ಗೊತ್ತಾಗಿದ್ದು ಇಲ್ಲಿಯ ಫ್ಲೋರಾ ಫಾನಾ ಎಲ್ಲ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಆಮೇಲೆ ಇಲ್ಲಿ ಒಂದು ಬರೋ ಎಕ್ಸ್ಪೀರಿಯನ್ಸೇ ಬೇರೆ. ಆಮೇಲೆ ಇಲ್ಲಿ ಫಾರ್ಮ್ ಆಗಿರೋ ಸೆಡಿಮೆಂಟ್ರಿ ರಾಕ್ಸ್ ಆಗಿರಬಹುದು ಅಥವಾ ಇಲ್ಲಿರೋ ವೈಟ್ ಸ್ಯಾಂಡ್ ಬೀಚಸ್ ಆಗಿರಬಹುದು. ಇದು ನಮ್ಮ ಅರೇಬಿಯನ್ ಸೀನಲ್ಲೇ ಇದೆ, ನಮಗೆ ಎಟ್ಕೋ ಅಂಥ ಜಾಗದಲ್ಲೇ ಇದೆ. ಇದು ಭಾಳ ದೂರ ಟ್ರಾವೆಲ್ ಮಾಡಬೇಕಂತ ಏನಿಲ್ಲ. ವೀಕೆಂಡಲ್ಲೋ ಯಾವಾಗಲಾದ್ರು ರಜಾ ಇದ್ದಾಗ ಬಂದು ನೋಡ್ಬೋದಾದಂಥ ಜಾಗ. ಇಷ್ಟು ಚೆನ್ನಾಗಿ ನಮ್ಮ ಹತ್ರನೇ ಇರಬಹುದಾಗಿರ್ಬೇಕಾದ್ರೆ ಯಾಕೆ ತುಂಬ ಕಷ್ಟಪಟ್ಕೊಂಡು ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ದೇಶಕ್ಕೆ ಹೋಗಬೇಕು? ಇಲ್ಲಿರೋ ಅಂಥದನ್ನು ನಾವೇ ನೋಡಿ ನಮ್ಮ ದೇಶದ, ನಮ್ಮ ರಾಜ್ಯದ ಎಲ್ಲ ತರಹದ ತಂಗುದಾಣಗಳನ್ನು, ಪ್ರವೇಶ ಸ್ಥಳಗಳನ್ನು ನಾವೇ ಜಾಸ್ತಿ ಪಾಪ್ಯುಲರೈಸ್ ಮಾಡಬೇಕು. ಹಾಗಾಗಿ ಈ ಥರದನ್ನು ಜನನೂ ತಿಳ್ಕೊಬೇಕು. ಇವಾಗ ಕೋವಿಡ್ ನಂತರ ನಾವು ಕಲ್ತಿರೋ ಪಾಠ ಏನು ಅಂತ ಹೇಳಿದ್ರೆ, ಜೀವನ ಇರೋದು ಇಷ್ಟೇ. ಎಷ್ಟು ಸಮಯ ಇರುತ್ತೋ ಗೊತ್ತಿಲ್ಲ, ಎಷ್ಟು ನಮಗೆ ಹೆಲ್ತ್ ಇರುತ್ತೋ ಗೊತ್ತಿಲ್ಲ. ಇರೋ ಅಷ್ಟು ಸಮಯದಲ್ಲಿ ಏನೇನು ಸಾಧ್ಯನೋ, ಏನೇನು ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳೋಕೆ ಸಾಧ್ಯನೋ ಅಷ್ಟನ್ನು ಮಾಡ್ಕೊಳ್ಳೋಣ. ಇಷ್ಟು ಅವಕಾಶ ನಮಗೆ ಪ್ರಕೃತಿನಲ್ಲಿ ಸಿಗ್ತಿರ್ಬೇಕಾದ್ರೆ ನಾವು ಎಂಜಾಯ್ ಮಾಡಬೇಕು. ಹಾಗಾಗಿ ಬನ್ನಿ, ಸಾಕಷ್ಟು ಜನ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಸ್ವಲ್ಪ ಕ್ರೌಡ್ ಇರಬಹುದು, ಬಟ್ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ, because this is worth coming. And ಬರೀ ಬರೀ ಬೀಚಸ್ ಅಂತಲೇ ಅಲ್ಲ, ನೀವು ಇಲ್ಲಿಂದ ಒಂದು ಸ್ವಲ್ಪ ದೂರ ಹೋದರೆ ಸಾಕು ಮ್ಯಾಂಗ್ರೋವ್ ಫಾರೆಸ್ಟ್ ಸಿಗುತ್ತೆ. ಅಲ್ಲಿಂದ ಒಂದು ಸ್ವಲ್ಪ ದೂರ ಹೋದರೆ ಸಾಕು ನಿಮಗೆ ದೇವಸ್ಥಾನಗಳು ಸಿಗುತ್ತೆ. ಸೊ ನಿಮಗೆ ಒಂದೇ ತರಹದ ಜಾಗಗಳಂತ ಅಲ್ಲ, ನಿಮಗೆ ಸಾಕಷ್ಟು ವೆರೈಟಿ ಸಿಗುತ್ತೆ. ನಮಗೆ ಒಂದೇ ಬೆಲ್ಟಲ್ಲೇ ಎಲ್ಲ ಥರದ್ದು ನೋಡ್ಬೋದು. ಫಾಲ್ಸ್ಗಳು ಸಿಗುತ್ತೆ, ಆಮೇಲೆ ಲೇಕ್ ಸಿಗುತ್ತೆ, ರಿವರ್ ಸಿಗುತ್ತೆ, ರಿವರ್ಸು ಓಷನ್ನ ಸೀನ ಮೀಟ್ ಮಾಡೋವಂಥ ಜಾಗಗಳು ಸಿಗುತ್ತೆ. ಸೊ ಈ ದೇವಸ್ಥಾನಗಳು ಸಿಗುತ್ತೆ. ಇಷ್ಟೊಂದೆಲ್ಲ ಇರಬೇಕಾದ್ರೆ why shall we not enjoy ಅಲ್ವಾ? ಬನ್ನಿ, ಎಂಜಾಯ್ ಮಾಡಿ ಲೈಫ್ನ.
ಖುಷಿಯಾಗಿ ಇರಿ. Thank you.
ಅಂದ್ರೆ ಪ್ರವಾಸಕ್ಕೆ ಹೇಳಿ ಮಾಡಿಸಿದ ಸ್ಥಳ ಅಂತ ಹೇಳಿದ್ರೆ ಉಡುಪಿ ಜಿಲ್ಲೆ. ಅದರಲ್ಲೂ ಒಂದಿಷ್ಟು ಪ್ರೇಕ್ಷಣಿಕ ಸ್ಥಳಗಳಿದೆ. ಆಧ್ಯಾತ್ಮಿಕ ಜೊತೆಗೆ ಒಂದಿಷ್ಟು ಏನು ಸಾಮಾಜಿಕವಾಗಿ ಒಂದಿಷ್ಟು ಟೈಮ್ ಪಾಸ್ ಮಾಡಬೇಕು ಅನ್ನುವ ವಿಚಾರಗಳನ್ನ ಇಟ್ಟುಕೊಂಡು ಉಡುಪಿ ಜಿಲ್ಲೆಗೆ ಬರುವವರಿಗೆ ಒಂದಿಷ್ಟು ಉತ್ತಮ ಪ್ಲೇಸ್ ಅಂತ ಹೇಳ್ಬೋದು. ಮಲ್ಪೆ ಬೀಚ್ ಪ್ರವಾಸಿಗರಿಗೆ ಕೈ ಬೀಸಿ ಕಳೆಯುತ್ತಿರುವಂತದ್ದು. ಅದರಲ್ಲೂ ಸೈಂಟ್ ಮೇರೀಸ್ ಬೀಚಿಗೆ ಈಗಾಗಲೇ ಬೋಟಿಂಗ್ ಮೂಲಕ ಪ್ರವೇಶಕ್ಕೆ ಆರಂಭವಾಗ್ತಿದೆ. ದಿನವೊಂದಕ್ಕೆ ಸಾವಿರಾರು ಜನ ಸೆಂಟ್ ಮೇರೀಸ್ ದ್ವೀಪಕ್ಕೆ ಹೋಗ್ತಾರೆ. ಅಲ್ಲಿ ಒಂದಿಷ್ಟು ಟೈಮ್ ಸ್ಪೆಂಡ್ ಅನ್ನ ಮಾಡ್ತಾರೆ. ಅಂದ್ರೆ ಅಲ್ಲಿ ತಿಂಡಿ ತಿನಿಸುಗಳನ್ನ ತಿನ್ನುವ ಮೂಲಕ ಒಂದಿಷ್ಟು ಜನ ಒಂದಿಷ್ಟು ಟೈಮ್ ಪಾಸ್ ಗಳನ್ನ ಮಾಡ್ತಾರೆ. ಅದರ ನಡುವೆ ಮಲ್ಪೆ ಬೀಚ್ ಅಲ್ಲಿ ಏನು ಸ್ಪೋರ್ಟ್ಸ್ ಗೇಮ್ಗಳು ಈಗಾಗಲೇ ಪ್ರಾರಂಭ ಆಗಿರ್ತದೆ. ಅಂದ್ರೆ ನಿಷೇಧಿತ ಅವಧಿ ಮಳೆಗಾಲ ಇರ್ತದೆ. ಆ ನಿಷೇಧಿತ ಅವಧಿಯ ಮುಗಿತಿದ್ದಂತೆ, ಅಂದ್ರೆ ಚಳಿಗಾಲ ಪ್ರಾರಂಭ ಆಗ್ತಿದ್ದಂತೆ ಎಲ್ಲಾ ತರಹದ ಸ್ಪೋರ್ಟ್ಸ್ ಗೇಮ್ಗಳು ಪ್ರಾರಂಭ ಆಗ್ತದೆ. ಅಲ್ಲಿ ಬ್ಲೋಟಿಂಗ್ ಇರ್ಬೋದು, ಆಮೇಲೆ ಈ ತೇಲುವ ಬ್ರಿಡ್ಜ್ಗಳಿರ್ಬೋದು, ಸ್ಪೀಡ್ ಬೋಟ್ಗಳಿರ್ಬೋದು, ಹಾಗೆ ಏನು ಪ್ಯಾರಾಚೂಟ್ಗಳಿರ್ಬೋದು, ಎಲ್ಲಾ ಮಾದರಿಯ ಸ್ಪೋರ್ಟ್ಸ್ಗಳು ಇಲ್ಲಿ ಪ್ರಾರಂಭ ಆಗ್ತದೆ. ಇಲ್ಲಿ ಸಾವಿರಾರು ಜನ ಈ ಭಾಗಕ್ಕೆ ಬಂದು ಒಂದಿಷ್ಟು ಸಮಯವನ್ನ ಕಳೆದು ತಮ್ಮ ಜೀವನದಲ್ಲಿ ಒಂದಿಷ್ಟು ಸಮಯವನ್ನ ಬಹಳ ಸಂತೋಷದಿಂದ ವ್ಯಕ್ತಪಡಿಸಬೇಕು ಅನ್ನೋ ಕಾರಣದಿಂದ ಇಲ್ಲಿ ಬಂದು ಒಂದಿಷ್ಟು ಎಂಜಾಯ್ ಅನ್ನ ಮಾಡ್ತಾ ಹೋಗ್ತಿದ್ದಾರೆ. ಒಟ್ಟಾರೆ ಉಡುಪಿ ಜಿಲ್ಲೆ ಅನ್ನೋದು ಪ್ರವಾಸಿಗರಿಗೆ ಒಂದಿಷ್ಟು ಸೆಳೆತದ ಕೇಂದ್ರವಾಗಿ ಬಿಟ್ಟಿರುವಂತದ್ದು. ಗಣೇಶ್ ಸಾಹೇಬ್ರಘಟ್ಟ, News18 Udupi.